ಇದು ಯೂಟ್ಯೂಬ್ ವಿಡಿಯೋಗಳ್ರಿ. ನಾವು ಚಲೋ ಇದ್ದದ್ದು ಇಟ್ಕೊಳ್ಳೋದು, ಕೆಟ್ಟ ಇದ್ದದ್ದು ಬಿಟ್ಟು ಬಿಡೋದು. ನಾನು ಏನು ದೇವ್ರ ಮಗ ಅಲ್ಲ, ನಾನು ಏನು ದೊಡ್ಡ ವಿಜ್ಞಾನಿ ಅಲ್ಲ, ನನ್ನ ಜೋಡಿ ನಡೆಯೋದು ನಾ ತೋರಿಸ್ತಿರ್ತಾನೆ. ರೈತಾಕಿ ಮಾಡ್ತಾನಂದ್ರ ಶ್ರಮ ಪಟ್ಟ ರೈತಾಕಿ ಮಾಡೋಣ್ರಿ. ನೀರ ಗೊಬ್ಬರ ಇತ್ತಂದ್ರೆ ಯಾವ ಬೆಳೆ ಏನ್ರಿ ಎಲ್ಲ ಬರ್ತಾವ. ಕಸಗೊಟ್ಟ ಹಿಂದೆ ಮುಂದೆ ಮಾಡೋಂಗಿಲ್ರಿ. ಎರಡು ರೂಪಾಯಿ ಖರ್ಚಾದ್ರ ಪರವಾಗಿಲ್ಲ, ಕಸ ನಾವು ತೆಗೆಸ್ಕೋಬೇಕು, ಹೊಲ ಹಸನು ಇಡಬೇಕ್ರಿ. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ಡಿಸೆಂಬರ್ ಹದಿನೇಳನೇ ತಾರೀಕು ರಾಜ್ಕುಮಾರ್ ಬೀಜ ಬಿತ್ತನೆ ಮಾಡೀನಿ ನಾ. ಮೆಕ್ಕೆಜೋಳ ರಾಜ್ಕುಮಾರ್ ಬೀಜ ಬಿತ್ತನೆ ಮಾಡೀನಿ. ಡಿಸೆಂಬರ್ ಹದಿನೇಳನೇ ತಾರೀಕಿನಿಂದ ಮಾರ್ಚ್ ಎರಡನೇ ತಾರೀಕು ತನಕ ಅಂದ್ರೆ ಎರಡು ತಿಂಗಳು ಹದಿನೈದು ದಿವಸ ಆತ್ರಿ. ಈ ಎರಡು ತಿಂಗಳು ಹದಿನೈದು ದಿವಸನಾಗ ನಾ ಏನೇನು ಕೆಲಸ ಮಾಡೀನಿ ಮತ್ತು ಮೆಕ್ಕೆಜೋಳ ಹೆಂಗೈತಿ, ಯಾವ ರೀತಿ ಬೆಳೆದೈತಿ, ಅದ್ರಾಗ ನಾ ಏನೇನು ಗೊಬ್ಬರ ಮಾಡೇನಿ ಅನ್ನೋದ ಈ ವಿಡಿಯೋದಾಗ ಹೇಳಿಕೊಡ್ತೀನಿ. ಈ ವಿಡಿಯೋ ನೋಡೋಕ್ಕಿಂತ ಮುಂಚಿತ ನನ್ನ ಚಾನಲ್ಗೆ ಯಾರಾದ್ರೂ ಹೊಸಬರಾಗಿದ್ದೀರಿ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಮತ್ತು ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ಯಾಕೆ ಲೇಟ್ ಮಾಡೋದ, ಶುರು ಮಾಡೋನು ಬರ್ರಿ. ರೈತ ಬಾಂಧವ್ರೆ, ನಾ ಏನೇನು ಗೊಬ್ಬರ ಮಾಡಿದನು ಅನ್ನೋದ ಆಮೇಲೆ ಹೇಳ್ತೀನಿ ರೀ. ಈಗ ನಾ ಗೊಂಜಾಳ ಹೆಂಗೈತಿ ಅನ್ನೋದ ತೋರಿಸ್ತಾನೆ ಬರ್ರಿ. ಇಲ್ಲಿ ನೋಡ್ರಿ, ಈ ಗೊಂಜಾಳ ಕರೆಕ್ಟ್ ಎರಡು ತಿಂಗಳು ಹದಿನೈದನೇ ದೂಸಿಗೆ ಐತಿ. ಬಗಲ ತುರಾಯಿ ಹಾದೈತಿ. ಗೊಂಜಾಳ ಫಸ್ಟ್ ಕ್ಲಾಸ್ ಬೆಳೆದ ಮದೈತಿ ಮತ್ತು ಮೊಟ್ಟೆನೂ ಐತಿ ಮತ್ತು ಕೊಡುವಂಥ ಗ್ಯಾಪು ನಾ ಬರೋಬ್ಬರ ಕೊಟ್ಟನು. ಈ ಹೊರಗಿನ ಸೈಡ ತೋರ್ಸಾತನ್ರಿ, ಒಳಗಿಂದ ತೋರ್ಸಾಕ ಆಗುದಿಲ್ಲ. ಈ ರೀತಿ ಫಸ್ಟ್ ಕ್ಲಾಸ್ ಬಗಲ್ ಹಾಕಾಕತೈತಿ. ಆದ್ರೆ ಬ್ಯಾಸಗಿ ದಿನದಾಗ ಕಮ್ಸೆ ಕಮ್ ಹತ್ತು ದಿವಸ ಹೆಚ್ಚಿಗೆ ತೋತತ್ರಿ. ಏನ ಬಗಲ್ ಹಾಕಾಕ, ಬಗಲ ತುರಾಯಿ ಹಾಕಾಕ. ಇಲ್ಲಂದ್ರೆ ಐವತ್ತರಿಂದ ಅರವತ್ತು ದಿವಸ ಒಳಗೆ ಬಗಲ ತುರಾಯಿ ಹಾಕ್ತಾವು. ಆದ್ರೆ ಬ್ಯಾಸಗಿ ದಿನದಾಗ ಒಂದು ಹತ್ತು ದಿವಸ ಹಿಂದೆ ಮುಂದೆ ಹಾಕ್ತಾವ್ರಿ. ಈಗ ನೋಡ್ರಲ್ಲ, ಈಗ ತುರಾಯಿ ಮತ್ತು ಈ ತುರಾಯಿ ಮತ್ತು ಬಗಲ ಹಾಕೈತಿ. ಇದನ್ನ ಕೀಡಿ ತಿನ್ನಬಾರ್ದಂಗೆ ನೋಡ್ಕೋಬೇಕ್ರಿ. ನಮ್ಮ ಕರ್ತವ್ಯ ಅದ, ಕೀಡಿ ತಿನ್ನಬಾರ್ದಂಗೆ ನೋಡ್ಕೋಬೇಕು. ಈ ದಂಡ್ರಪ್ ಐತ್ರಲ್ಲ, ಇದು ನೋಡ್ದ, ಇದು ಉದುರಬಾರ್ದಂಗೆ ನೋಡ್ಕೋಬೇಕ್ರಿ. ಫಸ್ಟ್ ಕ್ಲಾಸ್ ಇರ್ಬೇಕು. ಎರಡು ಚಲೋ ಇದ್ದು ಅಂದ್ರೆ ಫಸ್ಟ್ ಕ್ಲಾಸ್ ತೆನೆ ಹಾಕ್ತಾವ್ರಿ. ಇಲ್ಲಿ ನೋಡ್ರಿ ಎಷ್ಟು ಚಂದ ಬಂದೈತಿ. ಏನಿದ್ರ ಬೆಳವಣಿಗೆಯಾಗ ಏನು ಕಮ್ಮಿ ಇಲ್ಲ. ಇದಕ್ಕೆ ಏನೇನು ನಾ ಗೊಬ್ಬರ ಮಾಡಿ ನೋಡಿದ ಇದೆಲ್ಲ ತೋರಿಸಿದ್ರ ಹೇಳ್ತೇನೆ ನಿಮಗೆ. ಒಳಗೂ ಎಲ್ಲ ಇದೇ ರೀತಿ ಐತ್ರಿ, ಒಂದ ಸಮಾನ ಬೆಳೆದೈತಿ. ಬ್ಯಾಸಗಿ ದಿನದಾಗಾರನು ಚಲೋ ಐತ್ರಿ. ನೀರು ಒಂದು ಕಮ್ಮಿ ಆಗಬಾರ್ದು. ಫಸ್ಟ್ ಕ್ಲಾಸ್ ಇಳುವರಿ ತಕ್ಕೋಬೋದ್ರಿ. ಬರೀ ಒಳಗಡೆ ಹೋಗುನು, ಅದು ಹೆಂಗೆ ಹೆಂಗೆ ಐತೆ ಅನ್ನೋದು ತೋರಿಸ್ತೇನೆ ನಿಮ್ಗೆ ನಾ. ಇಲ್ಲಿ ನೋಡ್ರಿ, ಈ ರೀತಿ ಗೊಂಜಾಳ ಬೆಳೆದೈತಿ.
ಗೊಂಜಾಳ ಎಲ್ಲ ಫಸ್ಟ್ ಕ್ಲಾಸ್ ಐತಿ. ಕ್ಯಾಮ್ರಾಮ್ಯಾನ್ ತೋರ್ಸಿಲ್ಲಿ. ಇಲ್ಲಿ ನೋಡ್ರಿ, ಒಳಗಡೆ ಒಟ್ಟ ಕಸ ಇಲ್ಲ, ಏನಿಲ್ಲ. ಈ ಬೆಳ್ಕೊಂಡ್ರೆ ಈ ರೀತಿ ಬೆಳ್ಕೋಬೇಕ್ರಿ, ಇಲ್ಲಂದ್ರೆ ಬಿಟ್ಟು ಒಂದ್ ಎರಡು ತಾಸು ನಿದ್ದೆನೂ ಮಾಡ್ಬೋದ್ರಿ. ನಾವು ರೈತಕಿ ಮಾಡ್ತಂದ್ರ ಶ್ರಮ ಪಟ್ಟ ರೈತಕಿ ಮಾಡೋಣ್ರಿ. ನೀರ ಗೊಬ್ಬರ ಇತ್ತಂದ್ರೆ ಯಾವ ಬೆಳೆ ಏನ್ರಿ ಎಲ್ಲ ಬರ್ತಾವ, ಏನು ಪ್ರಾಬ್ಲಮ್ ಇಲ್ಲ. ನೋಡ್ರಿ ಇಲ್ಲಿ ಫಸ್ಟ್ ಕ್ಲಾಸ್ ಫಸ್ಟ್ ಕ್ಲಾಸ್ ಮಟ್ಟೆ ಐತಿ. ಈಗ ನಾ ಹೊರಗಿಂದ ತೋರಿಸಿ ನಿಮ್ಗೆ, ಇವ್ರು ಹೊರಗಿಂದ ಹೊರಗಿಂದ ಮಾಡತ್ತಾರ ಅನ್ನೋದು ಬೇಕಾಗಿಲ್ಲ. ಅದಕ್ಕೆ ನಾನು ನಿಮ್ಮನ್ನ ಒಳಗೆ ಕರ್ಕೊಂಡ್ ಬಂದನು. ಇಲ್ಲೆಲ್ಲ ತೋರಿಸ್ತೇನ್ರಿ, ನೀವು ಒಳಗೆಲ್ಲ ನೋಡ್ರಿ. ಕೆಳಗಡೆ ಬಾಜು ಬರ್ಲಿ ಹಂಗ ನನ್ನ ಜೋಡಿ. ಎಲ್ಲಿ ನೋಡ್ರೂ ಎಲ್ಲಿ ನೋಡ್ರೂ ಗೊಂಜಾಳ ಕರೆಕ್ಟ್ ಐತಿ, ಬಗಲ ತುರಾಯದಾಗ ಐತಿ, ಎಲ್ಲ ಸರಿಯಾಗಿ ಹಾಕಾಕತ್ತಾವ. ಈಗ ಈ ಟೈಮ್ದಾಗ ಐತಿ ನೋಡ್ರಿ ನಮ್ಮ ಮಹತ್ವ. ಈ ಟೈಮ್ದಾಗ ನಾವು ಏನು ಮಾಡ್ಕೋತೀವಿ ಅದ ಕ್ಲಿಯರ್. ಈ ಟೈಮ್ದಾಗ ಸರಿಯಾದ ನಾವು ಗೊಬ್ಬರ ಮಾಡ್ಕೊಂಡು ನೀರು ಜರ ಕಂಟಿನ್ಯೂ ತಪ್ಪಿಸಲ್ದ ಹಾಸ್ರ ನಮಗೆ ಇಳುವರಿ ಕೊಡಾಕ ಹಿಂದ ಮುಂದ ನಮಗೆ ಗೊಂಜಾಳ ಆಗುದಿಲ್ರಿ, ನಮಗೆ ಇಳುವರಿ ಬಿಟ್ಟದ ಇಲ್ಲ. ಆಯ್ತ್ರಿ. ಇಲ್ಲಿ ಇನ್ನೂ ಒಂದ್ಸಲ ಒಳಗೆ ನೋಡ್ರಿ, ಇಲ್ಲಿ ಎಲ್ಲ ಒಂದು ತೋರಿಸ್ತಾ ಇದನ್ನೆಲ್ಲ, ಎಲ್ಲ ಕಡೆ ತೆಳಗ ಮ್ಯಾಲ ಒಳಗ ಎಲ್ಲ. ಇಲ್ಲಿ ನೋಡ್ರಿ ಏನೂ ಇಲ್ಲ. ಮತ್ತು ಕಸ ಅನ್ನೋದು ಇತ್ತಂದ್ರ ರೀ, ಕಸ ಅನ್ನೋದಿತ್ತಂದ್ರ ಯಾವುದು ಬೆಳೆ, ಇಂದ ಕಬ್ಬಾಗಲಿ ಗೊಂಜಾಳ ಆಗಲಿ ಯಾವುದು ಬೆಳೆ ಬರೋದಿಲ್ರಿ. ಇದ್ದದ ಗೊಬ್ಬರದ ಅಂಶ ಎಲ್ಲ ಕಸನ ಜಕ್ಕೋತತಿ. ಕಸಗೊಟ್ಟ ಹಿಂದೆ ಮುಂದೆ ಮಾಡೋಂಗಿಲ್ರಿ. ಎರಡು ರೂಪಾಯಿ ಖರ್ಚಾದ್ರ ಪರವಾಗಿಲ್ಲ, ಕಸ ನಾವು ತಗ್ಸ್ಕೋಬೇಕು, ಹೊಲ ಹಸನು ಇಡ್ಬೇಕ್ರಿ. ವಿಡಿಯೋ ನೋಡಾಕ್ ಜರ ಸರಿ ಅನ್ಸಕ್ಕಿಲ್ಲ, ಒಳಗೆಲ್ಲ ತಿರ್ಗಾಡತ್ತವ್ರಿ. ನಿಮಗೆ ತೋರ್ಸಾಕಂತ ನಮ್ಮದು ರೈತಕ್ಕೆ ಇದು ಇದು ಪಿಕ್ಚರ್ ಅಲ್ಲ, ಏನು ಸ್ಟೋರಿನೂ ಅಲ್ಲ, ನೋಡಿದ್ವಿ ಬಿಟ್ಟು ಮಜಾ ಮಾಡಿದ್ವಿ ಅಂತ ಹೇಳಿ ನಮ್ಮ ರೈತಕ್ಕೆ ಐತ್ರಿ, ಅದಕ್ಕೆ ತೋರ್ಸಾತು. ವಿಡಿಯೋ ಜರ ಸರಿಯಾದ ಕ್ವಾಲಿಟಿ ಬರ್ದಿಕ್ಕನು ಪರವಾಗಿಲ್ಲ, ಸ್ವಲ್ಪ ನೋಡ್ಕೊಳ್ರಿ ನೀವು ಒಳಗೆ ಹೆಂಗೆ ಹೆಂಗೈತಿ. ಇಲ್ಲಿ ತಕಂತೂ ನಿಮ್ಮನ್ನ ಕರ್ಕೊಂಡ್ ಬಂದನ. ಈ ಬ್ಯಾಸ್ಗಿ ಟೈಮ್ದಾಗ ಈ ರಾಜ್ಕುಮಾರ್ ಗೊಂಜಾಳ ನನಗೆ ಇಳುವರಿ ಕೊಡ್ತೈತೆ ಅಂತ ಹೇಳಿ ನನಗೆ ಅನಿಸಿಕೆ ಐತ್ರಿ. ಯಾಕಂದ್ರೆ ಈ ಗೊಂಜಾಳ ಇನ್ನೊಂದು ಏಳು ಫೂಟ ಎಂಟು ಫೂಟ ಆಗೋದಿಲ್ರಿ, ಗಿಡ್ಡ ಐತಿ, ಗಿಡ್ಡ ತಳಿ ಐತಿ ಇದ. ಇನ್ನು ನಾ ಇದಕ್ಕೆ ಏನೇನು ಗೊಬ್ಬರ ಮಾಡಿದನು ಆಲ್ರೆಡಿ ನನ್ನ ವೀಕ್ಷಕರು ನೋಡೋರು ಕಂಟಿನ್ಯೂ ನೋಡೋರಿಗೆ ಗೊತ್ತೈತಿ ನಾ ಏನೇನು ಗೊಬ್ಬರ ಮಾಡೀನಿ ಅಂತ. ನೋಡೋದಿಲ್ಲ ವೀಕ್ಷಕರಿಗೆ ನಾ ಈಗ ಸದ್ ಹೊರಗಡೆ ಹೋಗಿ ನಿಮಗೆ ಹೇಳ್ತಾನೆ ನಾ ಏನೇನು ಮಾಡೀನಿ ಇದಕ್ಕೆ, ಮತ್ತು ಇದು ಗೊಂಜಾಳ ಹಿಂಗೆ ಇರಾಕ ಕಾರಣ ಏನ ನಿಮಗೆ ಹೇಳ್ತಾನೆ ಬರ್ರಿ. ಪ್ರಿಯ ರೈತ ಬಾಂಧವ್ರೆ, ಈ ರೀತಿ ಗೊಂಜಾಳ ಬರ ಕಾರಣ ಏನು ಅನ್ನೋದ ನಿಮಗೆ ಕ್ಲಿಯರ್ ಆಗಿ ಹೇಳ್ತೇನೆ ರೀ. ಗೊಬ್ಬರ ಏನೇನು ಮಾಡೇನಿ, ನಾ ಔಷಧಿ ಏನೇನು ಮಾಡೇನಿ ಅಂತ. ಗೊಬ್ಬರ ರೀ ನಾನು ಉಳುಮೆ ಮಾಡ್ಕೊಂಡ ಫಸ್ಟ್ ಬಿತ್ತನೆ ಮಾಡಿದ ಬಳಿಕ ಒಂದು ತಿಂಗಳೊಳಗೆ ಎರಡು ಸಲ ನಾನು ಯೂರಿಯಾ ಕೊಟ್ಟನ್ರಿ. ಎರಡು ಸಲ ಯೂರಿಯಾ ಕೊಟ್ಟ ಬಳಿಕ ಹೊಳ್ಳಿ ನಾ ಗೊಬ್ಬರ ಮಾಡಿಲ್ಲ. ಮತ್ತೇನು ಮಾಡೀನಿ ಅಂದ್ರೆ ಎರಡು ಸಲ ಬೆಂಜೋಟಾ ಫೈವ್ ಪರ್ಸೆಂಟ್ ಕೀಡಿ ಔಷಧ ಮಾಡೀನಿ ರೀ. ಎರಡನೇ ಸಲ ಬೆಂಜೋಟಾ ಫೈವ್ ಪರ್ಸೆಂಟ್ ಕೀಡಿ ಔಷಧ ಮಾಡುವ ಹೊತ್ನ್ಯಾಗ ನಾನು ಮ್ಯಾಂಕೋಜಾಬ್ ಪ್ಲಸ್ ಕಾರ್ಬನ್ ಡೈಜಿಮಾ ಮತ್ತು ಮೋನೋ ಅಮೋನಿಯಂ ಫಾಸ್ಫೇಟ ಇವನ್ನ ಮೂರು ಮಿಕ್ಸ್ ಮಾಡ್ಕೊಂಡು ನಾನು ಗೊಂಜಾಳಕ್ಕೆ ಸಿಂಪಡಣೆ ಮಾಡೇನಿ ರೀ. ಯಾಕೆ ಮಾಡೇನಿ ಅಂದ್ರೆ ಗೊಂಜಾಳ ಸ್ವಲ್ಪ ಕೆಂಪಾಗತ್ತಿತ್ತು, ಹಿಂಗೆ ಹಾಕಿಸಿಂದ ನಾ ಇವನ್ನ ಉಪಯೋಗ ಮಾಡೇನಿ ರೀ. ಮೋನೋ ಅಮೋನಿಯಂ ಫಾಸ್ಫೇಟ್ ಯಾಕೆ ಉಪಯೋಗ ಉಪಯೋಗ ಮಾಡೇನಿ ಅಂದ್ರೆ ಗೊಂಜಾಳ ಸ್ವಲ್ಪ ಕಿತ್ತಳ್ಳಿ ಫಸ್ಟ್ ಕ್ಲಾಸ್ ಬರಲಿ, ಹಸಿರು ಹಸಿರಾಗಿರ್ಲಿ ಅಂತ ಹೇಳಿ ಇದನ್ನು ಮಿಕ್ಸ್ ಮಾಡಿ ಹೊಡೆದನ್ರಿ. ನನಗೇನಾದ್ರು ಲಾಸ್ ಮಾಡಿಲ್ಲ, ಕ್ಲಿಯರ್ ಕಟ್ ಆಗಿ ಗೊಂಜಾಳ ಬಂದೈತ್ರಿ. ಇನ್ನೊಂದು ಮುಖ್ಯವಾದ ಪಾಯಿಂಟ್ ಹೇಳ್ಬೇಕಂದ್ರೆ, ಆಲ್ರೆಡಿ ನಾನು ಅರಿಶಿನ ಪುಡಿ ಬಗ್ಗೆ ವಿಡಿಯೋ ಮಾಡೀನಿ. ಅರಿಶಿನ ಪುಡಿ ನಾನು ಹದಿನೈದು ದಿವಸ ಹಿಂದೆ ವಿಡಿಯೋ ಮಾಡೀನಿ. ಹದಿನೈದು ದಿವಸದಿಂದ ನಾನು ಗೊಂಜಾಳಕ್ಕೆ ಬಿಟ್ಟೀನಿ ರೀ. ಇವತ್ತಿಗೆ ಕರೆಕ್ಟ್ ಹದಿನೈದು ದಿವಸ ಆತ್ರಿ. ಗೊಂಜಾಳ ನೀವು ನೋಡತ್ತಾರೆ, ಒಳಗಡೆ ತಿರುಗಾಡಿ ನಿಮಗೆ ತೋರ್ಸೇನಿ. ಗೊಂಜಾಳ ತಂದೂರಸ್ತ ಫಸ್ಟ್ ಕ್ಲಾಸ್ ಐತಿ, ಫಸ್ಟ್ ಕ್ಲಾಸ್ ಬೆಳೆದು ಬಂದೈತಿ, ದಂಟೆಲ್ಲ ಮೊಟ್ಟೆ ಅದಾವ, ಹಸಿರು ಹಸಿರಾಗೈತಿ. ನನಗೆ ಈ ಅರಿಶಿನ ಪುಡಿ ಫಸ್ಟ್ ಕ್ಲಾಸ್ ಕೆಲಸ ಮಾಡೈತ್ರಿ. ನೀವು ಮಾಡ್ಕೋರಿ ಅಂತ ಯಾವಾಗೂ ನಾ ಹೇಳಿದನು, ಇನ್ನೂ ಆರ್ನು ನೀವು ಮಾಡ್ಕೋರಿ, ರೋಗ ರುಜಿ ಕರ್ಕೋದಿಲ್ಲ, ಫಸ್ಟ್ ಕ್ಲಾಸ್ ಎಬಿಸ್ ಕೊಡುವಂಥ ಕೆಲಸ ಮಾಡ್ತತ್ರಿ. ಇದು ಕ್ಲಿಯರ್ ಕಟ್ ಆಗೈತ್ರಿ. ಇನ್ನು ಮುಂದೆ ನಾವು ಏನು ಗೊಂಜಾಳದಾಗ ತಪ್ಪು ಮಾಡಬಾರ್ದು ಅನ್ನೋದ ಇಲ್ಲೇ ನಿತ್ತಲ್ಲಿ ಹೇಳ್ತಾನೆ ಕೇಳ್ರಿ. ಇನ್ನೊಂದು ಮರ್ತೇನ್ರಿ ನಾನು, ನಮ್ಮ ತಪ್ಪು ಏನೇನು ಮಾಡಬಾರ್ದು ಅನ್ನೋದು ಹೇಳೋಕ್ಕಿಂತ ಮುಂಚಿತ ನಾ ಹೇಳೋದು ಇಷ್ಟ ಐತ್ರಿ. ಗರಿ ಬಗಲ ಇದ್ದಾಗ ಎರಡು ಚೀಲ ಯೂರಿಯಾ, ಒಂದು ಚೀಲ ಪೊಟ್ಯಾಶ್ ಪಕ್ಕಾ ಕೊಡ್ಬೇಕ್ರಿ. ನಮಗೆ ಇದೆಲ್ಲ ಕೊಡೋಕ್ಕಾಗಲಿಕ್ಕೂ ಸಹಿತ ಕಮ್ಸೆ ಕಮ್ ಯೂರಿಯಾ ಆದ್ರೂ ನಾವು ಕೊಟ್ಟಿರ್ಬೇಕ್ರಿ. ಅಂದ್ರೆ ನಾವು ಗೊಂಜಾಳ ಹಿರಿದಕ್ಕಿತ್ ಎದ್ದು ಬರುದ್ರಿ. ಈಗ ನಾವು ಏನೇನು ತಪ್ಪು ಮಾಡಬಾರ್ದಂದ್ರೆ, ಗರಿ ಬಗಲ ಹಾಕುವಾಗ ತುರಾಯಿ ತೆಗೆದ ಮೇಲೊತ್ತ ಸ್ಪ್ರಿಂಕ್ಲರ್ ಒಟ್ಟ ಉಪಯೋಗ ಮಾಡುವಂಗಿಲ್ರಿ. ಸ್ಪ್ರಿಂಕ್ಲರ್ಲ ಎಲ್ಲಿ ತಗ ಉಪಯೋಗ ಮಾಡಬೇಕು, ಎಲ್ಲಿ ತಗ ಗರಿ ಬಗಲ ಅಂದ್ರೆ ತುರಾಯಿ ಬಗಲ ಹಾಕುದಿಲ್ಲ, ಅಲ್ಲಿ ತಗ ನಾವು ಸ್ಪ್ರಿಂಕ್ಲರ್ ಉಪಯೋಗ ಮಾಡಬಹುದ್ರಿ. ಸ್ಪ್ರಿಂಕ್ಲರ್ ಜರ ಗರಿ ಹಾಕಿದ ಬಳಿಕ ಅಂದ್ರೆ ತುರಾಯಿ ಹಾಕಿದ ಬಳಿಕ ನೀವು ಎಲ್ಲಾರ ಸ್ಪ್ರಿಂಕ್ಲರ್ ಉಪಯೋಗ ಮಾಡಿದ್ರೆ ಅದ್ರ ಮೇಲೆ ಬರುವಂಥ ಡಂಡ್ರಾಪ್ ಇದೇನು ಉಳ್ತೈತಿ ನೋಡ್ರಿ, ಇದು ಇದೇನು ಉಳ್ತೈತ್ಲೆ ಇದೆಲ್ಲ ಚೊಕ್ಕ ತೆಳಗಡೆ ಬಿದ್ದು ಬಿಡ್ತೈತ್ರಿ. ಇದು ತೆಳಗಡೆ ಬಿತ್ತಂದ್ರೆ ಇಳುವರಿಯಾಗ ಕಮ್ಮಿ ಬರೋದು ನಕ್ಕಿರಿ. ಇದು ಯಾವಾಗಲೂ ಒಟ್ಟ ಕೆಳಗೆ ಬೀಳುವಂಗಿಲ್ರಿ. ಇದು ಇದು ಕರೆಕ್ಟ್ ಇದೆ ಗಾಳಿಗೆ ನೈಸರ್ಗಿಕ, ಇದು ಗಾಳಿಗೆ ಇಳಿಗೆ ಅಳಿಯಾಡಿ ಇದು ಇದ್ರ ತುರಾಯಿ ಮೇಲೆ ಬೀಳಬೇಕ್ರಿ. ಇದಕ್ಕೆ ಇದಕ್ಕೆ ಕನೆಕ್ಷನ್ ಐತಿ ಅಂದಾಗ ನಮ್ಮ ತೆನಿ ಮೊಟ್ಟೆ ಹಾಕುದ ಕಾಳು ತುಂಬಿ ಬರುದ್ರಿ. ರೈತ ಬಾಂಧವರೇ, ತಪ್ಪಿಯೂ ನೀವು ನನಗೆ ತಿಳಿದ ಪ್ರಕಾರ ಸ್ಪ್ರಿಂಕ್ಲರ್ ಎಲ್ಲಿಸ್ತಕ ಉಪಯೋಗ ಮಾಡಬೇಕು, ಗರಿ ಬಗಲ ಹಾಕೋಕ್ಕಿಂತ ಮೊದಲು ಉಪಯೋಗ ಮಾಡಬೇಕು. ಗರಿ ಬಗಲ ಹಾಕಿದ ಬಳಿಕ ನೀವು ಸ್ಪ್ರಿಂಕ್ಲರ್ ಜರ ಉಪಯೋಗ ಮಾಡಿದ್ರಂದ್ರೆ ಕಮ್ ಸೆ ಕಮ್ ಇಳುವರಿ ಕಮ್ಮಿ ಆಗೋದು ನಕ್ಕಿರಿ. ಅದಕ್ಕೆ ರೈತ ಬಾಂಧವರು ನೀವು ಸ್ಪ್ರಿಂಕ್ಲರ್ ಅದ್ರ ಮೇಲೆ ಉಪಯೋಗ ಮಾಡಬೇಡ್ರಿ. ಆಯ್ತು ರೀ ರೈತ ಬಾಂಧವ್ರೆ, ನಾ ಇಷ್ಟೆಲ್ಲ ಯಾಕೆ ಹೇಳೇನಿ ಅಂದ್ರೆ ಎರಡು ತಿಂಗಳ ಹದಿನೈದನೇ ದಿವಸನ್ಯಾಗ ನಾ ಮಾಡಿದಂಥ ಕೆಲಸ ನಾ ಅವಾಗ ಅವಾಗ ಸ್ಟೆಪ್ ವೈಸ್ ಮಾಡ್ಕೋತಿರ್ತೇನೆ ರೀ. ಕಂಟಿನ್ಯೂ ನನ್ನ ವೀಕ್ಷಕರು continue Wali village life Kannada vlog ಯಾರು ನೋಡಿದಾರು ಅವ್ರಿಗೆಲ್ಲ ಕ್ಲಿಯರಾಗಿ ಗೊತ್ತಿರ್ತೈತೆ ರೀ. ನೋಡ್ರಿ, ಇದು ಯೂಟ್ಯೂಬ್ ವಿಡಿಯೋಗಳ್ರಿ, ನಾವು ಚಲೋ ಇದ್ದದ್ದು ಇಟ್ಕೊಳ್ಳೋದು, ಕೆಟ್ಟ ಇದ್ದದ್ದು ಬಿಟ್ಟು ಬಿಡೋದು. ನಾನು ಏನು ದೇವ್ರ ಮಗ ಅಲ್ಲ, ನಾನು ಏನು ದೊಡ್ಡ ವಿಜ್ಞಾನಿ ಅಲ್ಲ, ನನ್ನ ಜೋಡಿ ನಡೆಯೋದು ನಾ ತೋರಿಸ್ತಿರ್ತಾನೆ. ಹಾಪ ಇವರು ಮಾಡೋದ್ರಾಗ ಇದ್ರಾಗ ಬರೋಬರ ಐತಿ, ಇದು ಸಕ್ಸಸ್ ಐತಿ ನನಗೊನ್ನೋದ ಇಟ್ಕೋರಿ. ಇವ್ರು ಏನು ಮಾಡ್ಯಾರಪ್ಪ ಇದು ಸರಿ ಇಲ್ಲ ಅನ್ನೋದು ಬಿಡ್ರಿ. ಇವ್ನ ಎಲ್ಲಾನು ಇಟ್ಕೊಂಡು ತಲೆಯಾಗ ಕೊಲಾಬ್ರೇಷನ್ ಮಾಡ್ಕೊಳ್ಳೋದು ಒಳ್ಳೇದಲ್ರಿ. ಚಲೋ ಯಾವ್ದು ಏನೈತಿ ಅದನ್ನ ತಲೆಯಾಗ ಇಟ್ಕೋರಿ, ಯಾವ್ದು ಕೆಟ್ಟದೈತಿ ಬಿಡ್ರಿ. ಆದ್ರೆ Wali Village Life Kannada vlog ನೀವು ನೋಡ್ರಿ. ನೋಡ್ರಿ ರೈತ ಬಾಂಧವ್ರಿ, ರೈತ ಬಾಂಧವರಾಗಿ Wali Village Life Kannada vlog ಅಷ್ಟ ನೋಡೋದಿಲ್ರಿ ನೀವು.
ಎಲ್ಲ ಯೂಟ್ಯೂಬ್ದಾಗ ಸರ್ಚ್ ಮಾಡ್ತೇವೆ, ಯಾವ್ದು ಚಲೋ ಐತೆ ಅನ್ನೋದು ನೋಡ್ತೀರಿ, ಯಾವ್ದು ಚಲೋ ಇಲ್ಲದು ಬಿಡ್ತೀರಿ. ನಿಮಗೆಲ್ಲಾನು ಅನುಭವ ಇರಬೇಕು. ಮೆಕ್ಕೆಜೋಳ ಹಾಕಿದಾಗ ನಾವು ಏನೇನು ಕರ್ತವ್ಯ ನಿಷ್ಠ ವಹಿಸಬೇಕು, ನಾವು ಏನು ವಹಿಸಬಾರ್ದು, ನಾವು ಯಾವ ರೀತಿ ರೈತಕ್ಕೆ ಮಾಡ್ರೆ ನಮಗೆ ಇಳುವರಿ ಬರ್ತೈತೆ ಅಂತ ನೀವು ವಿಚಾರ ಮಾಡ್ಕೋತ ನನ್ನ Wali Village Life Kannada vlog ನೋಡ್ಕೋತ ಮಸ್ತ್ ಮಜಾ ಇರ್ರಿ. ನಾನು ಮಜಾ ನನ್ರಿ. ಏನಾರ ನಿಮಗೆ ಪ್ರಾಬ್ಲಮ್ ಇದ್ರೆ ನನಗೆ ಕಾಲ್ ಮಾಡ್ಬೋದು, ಕೇಳ್ಬೋದು, ಏನೂ ಪ್ರಾಬ್ಲಮ್ ಇಲ್ರಿ. ಈ ವಿಡಿಯೋ ನೋಡಿದ್ರಲ್ಲ ರೈತ ಬಾಂಧವ್ರಿ, ಏನೇನು ಮಾಡೀನಿ ಏನೇನಂತ. ಈ ವಿಡಿಯೋ ಲೈಕ್ ಆಗಿತ್ತು ಅಂದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ನಿಮಗೆ ಗೆಳೆಯರಿಗೆ ತಿಳಿಸ್ರಿ. ಆ ತಿಳಿಸೋಕ್ಕಿಂತ ಮುಂಚಿತ ಯಾರಾದ್ರೂ ಪೈಲ ವಿಡಿಯೋ ನಾನು ನೋಡಿಲ್ಲ, ನಾ ಸಬ್ಸ್ಕ್ರೈಬ್ ಆಗಿಲ್ಲ, ನಾ ಈಗ ಸಬ್ಸ್ಕ್ರೈಬ್ ಆಗಿನಿ ಅಂದ್ರೆ ಅಂದ್ರೆ ಎಂಡಿಂಗ್ದಾಗ ಎರಡು ವಿಡಿಯೋ ಕೊಟ್ಟಿರ್ತೀನಿ ರೀ. ನಿಮ್ಗೆ ಯಾವ ವಿಡಿಯೋ ಬೇಕು ಅದನ್ನು ಟಚ್ ಮಾಡ್ರೆ ಸಾಕ್ರಿ, ಆ ವಿಡಿಯೋ ನೋಡ್ಕೋಬೋದು ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೀ. ಹೋಗಿ ಬರೋಣ್ರಿ ರೈತ ಬಾಂಧವ್ರೆ, ಜೈ ಹಿಂದ್.